ಬೆಣ್ಣೆ ಕೃಷ್ಣ, ಬೆಣ್ಣೆ ಕೃಷ್ಣ ಬ್ಲಾಗ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಹೆಸರೇ ಎಷ್ಟು ಚೆನ್ನಾಗಿದೆ. ಇದು ನಂದಿನಿ ಅಮ್ಮನ ಉಸಿರು ಅಂತಲೇ ಹೇಳ್ಬೋದು. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ನಾನು ತಮ್ಮನೈಲಲ್ಲಿ ಹಾಕಿರೋ ಪ್ರಕಾರ ನಾನಿವತ್ತು ನಂದಿನಿ ಅಮ್ಮನ ಬಗ್ಗೆ ಮಾತಾಡ್ತಿದ್ದೀನಿ. ಅವ್ರ ಬಗ್ಗೆ ಮಾತಾಡೋ ಅಷ್ಟು ದೊಡ್ಡೋಳು ನಾನಲ್ಲ. ಯಾಕೆ ಅಂದರೆ ಅವರಿಂದ ನಾವಿನ್ನೂ ತುಂಬ ತಿಳ್ಕೊಳೋದಿದೆ, ಕಲ್ಕೊಳೋದಿದೆ. ಅದನ್ನೇ ನಾನು ಇನ್ಸ್ಪೈರ್ ಆಗಿ ಯೂಟ್ಯೂಬ್ನ ಮಾಡಿರೋದು. ಯಾಕೆ ಅಂದರೆ ಅವರು ಯೂಟ್ಯೂಬ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಬಳಸ್ಕೋಬೇಕು ಅಂತ ತುಂಬ ಚೆನ್ನಾಗಿ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಯೂಟ್ಯೂಬಲ್ಲಿ ಇನ್ನೂ ಹುಡುಕ್ತಂಗು ಹುಡುಕ್ತಂಗು ಇನ್ನೂ ಕಲಿಯೋದು ತುಂಬ ಇದೆ ಅಂತ. ಹೌದು, ಅವ್ರು ಹೇಳ್ದಂಗೆ ನಿಜ. ಅವರೀಗ 66,000 ಮಕ್ಕಳಿಗೆ ತಾಯಿಯಾಗಿದ್ದಾರೆ, ಒಬ್ಬರು ಇಬ್ಬರು ಮಕ್ಕಳಿಗೆ ಅಲ್ಲ. 66,000 ಮಕ್ಕಳಿಗೆ ತಾಯಿಯಾಗೋ ತಮಾಷೆ ವಿಚಾರ ಅಲ್ಲ. ನಾನು ಅವ್ರ ಲೈವಿಗೆ ಹೋದಾಗೆಲ್ಲ ಹೇಳೋದು ಅವ್ರು ಒಂದೇ ಮಾತು, ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಳ್ಳ್ರಿ, ಒಬ್ಬರು ಒಬ್ಬರು ಸಪೋರ್ಟ್ ಮಾಡಿಕೊಂಡ್ರೆ ಮಾತ್ರ ಬೆಳೀಲಿಕ್ಕೆ ಸಾಧ್ಯ ಅಂತ. ಅದೊಂದು ಮಾತ್ರ ಅವರಿಂದ ತುಂಬ ಕೇಳಿ ತಿಳ್ಕೊಳ್ಳೋದು ತುಂಬ ಇದೆ. ಮತ್ತು ಆ ಮಾತು ಹೇಳಿದಾಗ ತುಂಬ ಖುಷಿಯಾಗತ್ತೆ. ನಮ್ಮವರೇ ನಮಗೆ ಸಪೋರ್ಟ್ ಮಾಡೋದಿಲ್ಲ ಅಲ್ವಾ, ಅವ್ರು ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಹೊಸಬ್ರಾದರೂ ಕೂಡ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ತುಂಬ ಸಪೋರ್ಟ್ ಮಾಡಿ ಎಲ್ಲದನ್ನು ಹೇಳ್ತಾರೆ. ಮತ್ತು ಅವ್ರದ್ದು ಪ್ರತ್ಯೇಕದ ಒಂದು ವೀಡಿಯೋ ಹೇಳಬೇಕು ಅಂತ ಅಂದರೆ, ಅವರು ಸ್ಟಾರ್ಟಿಂಗಿಂದನೇ ಹೇಳ್ತೀನಿ, ಅವರ ಯೂಟ್ಯೂಬು ಮಾಡೋದು ಯಾವ ರೀತಿ ಅಂತ ಕಲಿಸ್ಕೊಟ್ಟಿದ್ರು. ಅದು ಮಾತ್ರ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅಂದರೆ ದೊಡ್ಡ ದೊಡ್ಡವರು ಯೂಟ್ಯೂಬರ್ಸ್ ಎಲ್ಲ ಮಾಡಿದ್ದಾರೆ, ಅಂದರೆ ಅಷ್ಟು ಅರ್ಥ ಆಗೋಲ್ಲ. ಇವರು ಯಾವ ಥರ ಎಲ್ಲಿಗೆ ಹೋಗಿ ಏನು ಮಾಡಬೇಕು ಅಂತ ಕೂಡ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದು ತುಂಬ ಖುಷಿ ಇದೆ. Age is just a number ಅಂತ ಹೇಳ್ತಾರೆ. ಇಂಥವ್ರು ನೋಡೇ ಹೇಳಿರಬೇಕು. ಅವ್ರು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ನಮಗೂ ಒಂದು ಸ್ಫೂರ್ತಿ. ಅವ್ರು ಹೇಳ್ದಂಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ತಿರ್ತಾರಲ್ಲ, ಅವ್ರು ನೋಡ್ದಂಗೂ ಸ್ಫೂರ್ತಿ ಬರುತ್ತೆ ನಮಗೆ. ಇದು ನೋಡಿ ನಂದಿನಿ ಅಮ್ಮನ ಬೆಣ್ಣೆ ಕೃಷ್ಣ ಲಾಗ್. ಇದಕ್ಕೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಪ್ಲೀಸ್ ಕನೆಕ್ಟ್ ಆಗಿ ಅವರಿಗೆ ಸಪೋರ್ಟ್ ಮಾಡಿ, ಅವ್ರ ಜೊತೆ ನಮಗೂ ಸಪೋರ್ಟ್ ಮಾಡಿ. ಅಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ಯೂಟ್ಯೂಬ್ ನನ್ನ ಉಸಿರು ನನ್ನ ಜೀವ ಅಂತ. ಯೂಟ್ಯೂಬಿಂದನೇ ನಾನಿವತ್ತು ಹೀಗಿರೋದು, ಇಷ್ಟು ಚೆನ್ನಾಗಿರೋದು ಅಂತ ಹೇಳ್ತಿರ್ತಾರೆ. ನಮಗೂ ಅದನ್ನು ಕೇಳಿದಾಗ ಖುಷಿ ಆಗುತ್ತೆ. ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ, ಇವರನ್ನ ರೋಲ್ ಮಾಡೆಲ್ ಆಗಿ ತೊಗೊಂಡ್ರೆ ಎಲ್ಲರೂ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ನಂದಿನಿ ಅಮ್ಮನ ನೋಡಿದ್ರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ನನಗೆ ಅಂತಲ್ಲ, ಯೂಟ್ಯೂಬು ಈಗ ಹೊಸದಾಗಿ ಶುರು ಮಾಡಿದಾರಲ್ಲ ಅವರಿಗೆಲ್ಲ ತುಂಬಾ ಖುಷಿಯಾಗತ್ತೆ ನಂದಿನಿ ಅಮ್ಮನ ನೋಡಿದ್ರೆ. ಯಾಕೆ ಅಂದರೆ ಅವರಿಂದ ನೋಡಿ ಕಲ್ಕೊಳ್ಳೋದು ನಮಗೂ ಕೂಡ ಇನ್ನೂ ತುಂಬಾ ಇದೆ. ನಂದಿನಿ ಅಮ್ಮ ಅತಿ ಹೆಚ್ಚು ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗುವಂತಹ ವೀಡಿಯೋಸ್ಗಳನ್ನ ಮಾಡ್ತಾರೆ. ಅದು ತುಂಬ ಖುಷಿ ಇದೆ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಬರೀ ಅಡುಗೆ ಕೆಲಸ, ಮನೆ ಕೆಲಸ ಮಾಡಿ ಸೊ ಬೋರಾಗಿರುತ್ತೆ ಅಲ್ವಾ? ಆದಷ್ಟು ಹೆಣ್ಮಕ್ಳು ಇವರ ವೀಡಿಯೋಸ್ಗಳನ್ನ ನೋಡಿ, ನಿಮಗೂ ಒಳ್ಳೆ ಒಳ್ಳೆಯ ವಿಷಯಗಳು ಸಿಗತ್ತೆ. ಇವರ ವಿಡಿಯೋದಲ್ಲಿ ಯಾವೆಲ್ಲ ವೀಡಿಯೋಸ್ಗಳನ್ನ ಹಾಕ್ತಾರೆ ಅಂದರೆ, ಬ್ಯೂಟಿ ಟಿಪ್ಸ್ಗಳನ್ನ ಹಾಕ್ತಾರೆ, ವೆಯ್ಟ್ ಲಾಸ್ ಸಿರಪ್ಗಳನ್ನ ಹಾಕ್ತಾರೆ, ವೆಯ್ಟ್ ಲಾಸ್ ಆಗೋದು ಹೇಗೆ ಅಂತ ವೀಡಿಯೋಸ್ಗಳನ್ನ ಮಾಡಿಬಿಡ್ತಾರೆ. ಮತ್ತು ಕಿಚನ್ ಯಾವ ರೀತಿ ಇಟ್ಕೋಬೇಕು, ಯಾವೆಲ್ಲ ಐಟಮ್ಸ್ಗಳನ್ನ ತರಿಸ್ಕೋಬೇಕು ಅಂತ ಹೇಳ್ತಾರೆ. ಮತ್ತು ಯೂಟ್ಯೂಬ್ ಕ್ರಿಯೇಟ್ ಮಾಡೋದು, ಯೂಟ್ಯೂಬಲ್ಲಿ ತಮ್ನೈಲ್ ಹಾಕೋದು, ಇದೆಲ್ಲ ಯಾವ ಥರ ಅಂತ ಈಸಿಯಾಗಿ ಹೇಳ್ಕೊಡ್ತಾರೆ. ಒಮ್ಮೆ ಇವರ ಚಾನಲ್ನ ನೋಡ್ಕೊಬನ್ನಿ. ಒಂದಕ್ಕಿಂತ ಒಂದು ವೀಡಿಯೋಗಳು ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ. ಅಂದರೆ ಈಗ ಯಂಗೆಸ್ಟ್ ಇರ್ತಾರಲ್ಲ, ಅವರಿಗೂ ಬರೋದಿಲ್ಲ, ಆ ಥರ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾರೆ. ತುಂಬ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡ್ತಾರೆ. ಅವರು ನೋಡ್ದಂಗೂ ನಮಗೂ ಹೀಗೆ ಮಾಡಬೇಕಿತ್ತು, ಹಾಗೆ ಮಾಡಬೇಕಿತ್ತು ಅಂತ ಅನಿಸುತ್ತೆ. ಅವರನ್ನು ನೋಡ್ದಂಗೂ ನಮಗೊಂದು ಸ್ಫೂರ್ತಿ ಬರುತ್ತೆ. ಅವರ ವೀಡಿಯೋಗಳೆಲ್ಲ ತುಂಬ ಚೆನ್ನಾಗೇ ಬರುತ್ತೆ. ನಂದಿನಿ ಅಮ್ಮಂದು 3 ಚಾನಲ್ಗಳಿದೆ. 3 ಚಾನಲ್ಗಳು ಕೂಡ ಮೋನೋ ಆಗಿದೆ. ಅವರು ಮೋನೋ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ. 3 ಚಾನಲ್ ಕೂಡ ಮೋನೋ ಆಗಿ ಅವರು ಮೋನೋ ಆಗಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ. ನನಗೆ ಒಂದು ಚಾನಲ್ ಕೂಡ ಮೋನೋ ಮಾಡ್ಕೊಳ್ಲಿಕ್ಕೆ ಆಗ್ತಿಲ್ಲ. ಅವರು ಕಡಿಮೆ ಸಮಯದಲ್ಲಿ 3 ಚಾನಲ್ನ ಮೋನೋ ಮಾಡ್ಕೊಂಡಿದ್ದಾರೆ. ಪರ್ಟಿಕ್ಯುಲರಾಗಿ ಇಂಥದ್ದೇ ವೀಡಿಯೋಸು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕೆ ಅಂದರೆ ಅವರ ಚಾನಲ್ಗಳನ್ನ ಒಮ್ಮೆ ಚೆಕ್ ಮಾಡಿ ನೋಡಿ, ಎಲ್ಲ ವೀಡಿಯೋಗಳು ತುಂಬ ಚೆನ್ನಾಗಿ ಬರ್ತಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಕೂಡ. ನನಗಂತೂ ಅವರ ಚಾನಲ್ನ ನೋಡಿದ್ರೆ ತುಂಬ ಖುಷಿಯಾಗತ್ತೆ. ಪ್ಲೀಸ್ ಎಲ್ಲರೂ ವೀಡಿಯೋನ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ರೂ ಇವ್ರನ್ನ ಅಮ್ಮ ಅಮ್ಮ ಅಂತ ಕರೀತಾರೆ. ಯಾಕೆ ಅಂದರೆ ಇವರು ಎಲ್ರಿಗೂ ಅಮ್ಮ ಆಗಿದ್ದಾರೆ. ಮತ್ತು ಇವರ ಚಾನಲ್ ನೀವು ಕೂಡ ನೋಡಬೇಕು, ಚೆಕ್ ಮಾಡಬೇಕು, ಇವ್ರ ವೀಡಿಯೋಸ್ಗಳನ್ನ ನೋಡಬೇಕು ಅಂತ ಅಂದರೆ ನಾನು ನನ್ನ ಚಾನಲ್ನಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಇವರ ಲಿಂಕನ್ನು ಹಾಕಿರ್ತೀನಿ. ಪ್ಲೀಸ್ ಎಲ್ಲರೂ ಚೆಕ್ ಮಾಡಿ ನೋಡಿ. ಸುಮ್ಮನೆ ಯಾರನ್ನೂ ಅಮ್ಮ ಅಂತ ಕರೆಯಲ್ಲ, ಯಾಕೆ ಅಂದರೆ ಇವರು ಎಲ್ರಿಗೂ ಹತ್ತಿರ ಆಗಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಇವರನ್ನು ಅಮ್ಮ ಅಮ್ಮ ಅಂತ ಕರೀತಾರೆ. ನೀವು ಹೊಸದಾಗಿ ನೋಡ್ತಿದ್ರೆ ನೀವು ಒಮ್ಮೆ ಇವರ ಚಾನಲ್ನ ಚೆಕ್ ಮಾಡ್ಕೊಬನ್ನಿ. ಲೈವಲ್ಲಿ ಭೇಟಿಯಾಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.